ರಾಜ್ಯ ಕಾಂಗ್ರೆಸ್ನಲ್ಲಿ november kranti ವಿಚಾರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ನಲ್ಲಿ ಯಾವ ಕ್ರಾಂತಿ ಕೂಡ ಇಲ್ಲ, 2028ಕ್ಕೂ ನಮ್ಮ ಸರ್ಕಾರನೇ ಬರುತ್ತೆ. ಇದು ಸಚಿವ ramalinga reddy ಅವರ ಸ್ಪಷ್ಟನೆ. ಕಾಂಗ್ರೆಸ್ನಲ್ಲಿ november kranti ಆಗುತ್ತಾ, ಆಗುತ್ತೆ, ಆಗಬಹುದು, ಹೀಗೆಲ್ಲ ಚರ್ಚೆಗಳಾಗ್ತಿದಾವಲ್ಲ, ಯಾವ ಕ್ರಾಂತಿನೂ ಇಲ್ಲ. 2028ಕ್ಕೂ ಕೂಡ ನಮ್ಮ ಸರ್ಕಾರನೇ, ನಮ್ಮ ಪಕ್ಷನೇ ಬರುತ್ತೆ. ಸಿಎಂ ಡಿಸಿಎಂ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರ್ತೀವಿ. ರಾಜ್ಯದಲ್ಲಿ ಬಿಜೆಪಿ ಸೊರಗಿ ಹೋಗ್ತಾ ಇದೆ, ಈಗಿರುವ ಸ್ಥಾನಗಳು ಕೂಡ ಅವರಿಗೆ ಬರೋದಿಲ್ಲ ಮುಂದೆ. ಅವರ ಜೊತೆ ಸೇರಿ ಜೆಡಿಎಸ್ ಕೂಡ ಸೊರಗ್ತಾ ಇದೆ. ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಬಗ್ಗೆನೂ ಕೂಡ ramalinga reddy ಅವರು ವ್ಯಂಗ್ಯವಾಡಿದ್ದಾರೆ. 2028ಕ್ಕೂ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರುತ್ತೆ, ಬಿಜೆಪಿ ಜೆಡಿಎಸ್ ಈಗ ಗಳಿಸ್ಕೊಂಡಂತ ಸ್ಥಾನಗಳನ್ನು ಕೂಡ ಮುಂದೆ ಗಳಿಸ್ಕೊಳ್ಳೋದಿಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ.
BJPಯವರು ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿ ಕೊಡೋದ್ರ ಮುಖಾಂತರ ನೀವು ತೋರಿಸ್ತೀರಲ್ಲ, ಪ್ರಿಂಟ್ ಮೀಡಿಯಾದವರು, ಎಲೆಕ್ಟ್ರಾನಿಕ್ ಮೀಡಿಯಾದವರು, ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ನೀವು ತೋರಿಸೋದ್ರಿಂದ ಅವ್ರು ಹೇಳ್ತಾ ಇರ್ತಾರೆ. ನೀವು ತೋರಿಸಿಲ್ಲ ಅಂದರೆ ಅವ್ರು ಹೇಳೋದೇ ಇಲ್ಲ. ಅದು ಅವ್ರ ವೈಯಕ್ತಿಕ ಅಭಿಪ್ರಾಯನಪ್ಪ. ರಾಜಣ್ಣವರು ಆ ರೀತಿ ಹೇಳಿರ್ತಕ್ಕಂಥದ್ದು ಅವ್ರ ವೈಯಕ್ತಿಕ ಅಭಿಪ್ರಾಯ. ನನ್ನ ಅಭಿಪ್ರಾಯದಲ್ಲಿ 2028ರ ಚುನಾವಣೆಯಲ್ಲೂ ಕೂಡ ನಮ್ಮ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ. ಸಿದ್ದರಾಮಯ್ಯನವರು ಶಿವಕುಮಾರ್ ನೇತೃತ್ವದಲ್ಲಿ, ಇನ್ನಿತರ ಎಲ್ಲರ ನೇತೃತ್ವದಲ್ಲಿ. ಕಾರಣ ಇನ್ನೊಂದು ಕಾರಣ, ನಾವು ಕೆಲಸ ಮಾಡೋದು ಒಂದು ಕಾರಣ ಆದರೆ ಇನ್ನೊಂದು ಕಾರಣ ವಿಪಕ್ಷದಲ್ಲಿ ನಾಯಕತ್ವದ ಕೊರತೆ ಇದೆ. BJPನಲ್ಲಿ ನಾಯಕತ್ವದ ಕೊರತೆ ಇದೆ. JDS BJP ಜೊತೆ ಸೇರ್ಕೊಂಡ್ಮೇಲೆ ಅಲ್ಲೂ ಕೂಡ ಅವ್ರ ಪಕ್ಷ ಬಲಹೀನ ಆಗ್ತಾ ಇದೆ. ನಾಯಕತ್ವದ ಕೊರತೆಯಿಂದ BJP ಪಕ್ಷ ಸೊರಗೋಗ್ತಾ ಇದೆ. ಈಗಿರ್ತಕ್ಕಂಥ ಸ್ಥಾನಗಳು.